ಹಲೋ, ನಮಸ್ಕಾರ, welcome to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಸ್ನಾನ ಎಲ್ಲ ಮಾಡಿದ್ವಿ. ಇವಾಗ ಇವತ್ತು ಗಣೇಶ ಚತುರ್ಥಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವೆಲ್ಲ ತುಂಬ ಗ್ರ್ಯಾಂಡಾಗಿ ಎಲ್ಲ ಮಾಡೋದಿಲ್ಲ, ತುಂಬ ಸಿಂಪಲಾಗಿ ಪೂಜೆ ಒಂದು ಮಾಡಿದ್ದೀವಿ. ಬೆಳಿಗ್ಗೆನೆ ಹಸ್ಬೆಂಡಿಗೆ ಆಫೀಸ್ ಇತ್ತು, ಪೂಜೆ ಮಾಡಿಬಿಟ್ಟು ಅವರು ಆಫೀಸ್ಗೆ ಹೋದರು. ನೀವೆಲ್ಲ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟಲ್ಲಿ ಹೇಳಿ. ಮಹಿನಾದ ಇವಾಗ ಸ್ನಾನ ಆಯಿತು, ಇನ್ನು ಸ್ವಲ್ಪ ಫೋಟೋ ಎಲ್ಲ ತಗೊಳ್ಳೋಣ ಅಂತ ಇದ್ದೀನಿ. ಹಾಗಾಗಿ ಕೂರಿಸಿದ್ದೀನಿ, ಬಾ ಒಂದು ಸ್ಕರ್ಟ್ ಇದೆ, ಅದನ್ನು ಹಾಕಿ ಫೋಟೋ ತಗೊಳ್ಳೋಣ ಅಂತ. ನಾನು ಆನ್ ಮಾಡ್ತೇನೆ. 4 ಬರ ಬಂಗಾರಿ ಅನ್ನ ನೋಡಿ, ನಮಗೊಂದು ಕೂದಲು ಬರಬೇಕು. ಕೂದಲು ಬಂದರೆ ನಾವು ಚಂದ ರೆಡಿ ಮಾಡ್ಬೋದು. ಇವಾಗ ಅವಳಿಗೆ ಏನೋ ಕೂದಲು ತುಂಬ ಸ್ಲೋ ಆಗಿ ಬರೋದು, ಇಷ್ಟು ಬಂದಿದ್ದು ದೊಡ್ಡ ವಿಷಯ. ತೆಂಗಿನ ಎಣ್ಣೆ ಹಾಕ್ತೀನಿ ಅಷ್ಟೇ ನಾನು, ಮತ್ತು ಇನ್ನೇನು ಹಾಕೋದಕ್ಕೆ ಹೋಗೋದಿಲ್ಲ. ನನಗೆ ಭಯ ಆಗುತ್ತೆ ಕೂದಲು ಬರಲಿಲ್ಲ ಅಂದರೆ, ಏನೇನೋ ಹಾಕಿ ಕೂದಲು ಬಂದಿಲ್ಲ ಅಂದರೆ. ಅದಕ್ಕೆ ಏನೂ ಇಲ್ಲ, ಪ್ಯೂರಾಗಿ ನಮ್ಮ ಊರಿಂದಲೇ ತಂದಿರುವಂಥ ತೆಂಗಿನ ಎಣ್ಣೆನ ಮಾತ್ರ ತಲೆಗೆ ಹಾಕೋದು. ಇಷ್ಟು ಬಂದಿದೆ ನೋಡಿ. ಮೇಯಲ್ಲಿ ಕೂದಲು ತೆಗೆದಿದ್ದು, June, July, August 3 month complete ಆಯಿತು. 18ಗೆ 3 ಮಂತ್ ಕಂಪ್ಲೀಟ್ ಆಯಿತು. 3 ಮಂತಲ್ಲಿ ಇಷ್ಟೇ ಕೂದಲು ಬಂದಿದ್ದು. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಕೂದಲು ಬರುತ್ತೆ ಅವಳಿಗೆ ಅಂತ. ಅಂದರೆ ನನಗಾಗಿರ್ಬೋದು, ಹಸ್ಬೆಂಡಿಗಾಗಿರ್ಬೋದು ಕೂದಲಿದೆ, ಆದರೆ ಇಷ್ಟು ಕಮ್ಮಿ ಅವಳಿಗೆ ಬರ್ತಾ ಇರೋದು, ತುಂಬ ಸ್ಲೋ ಬೆಳೆಯೋದು. ಯಾರಿದು ನೋಡಿ, 25 ಸ್ಟಿಕ್ಕರ್ ಹಾಕ್ಕೊಳ್ತಾಳೆ ಬೇಕಂದರೆ. ಈ ಒಂದು ಬ್ಲೌಸ್ ಬೇರೆ ಇದ್ರದ್ದು, ವೈಟ್ ಕಲರ್ ಸ್ಕರ್ಟ್ ಅದರದ್ದು, ಬಟ್ ಇದು ಅಮ್ಮ ಸ್ಟಿಚ್ ಮಾಡಿರೋ ಒಂದು ಸ್ಕರ್ಟ್. ಇದು ತುಂಬ ಚೆಂದ ಇದೆ, ಮೆಹಂದಿ ಕಲರ್. Wow, bangle. ನನ್ನ ಮಗನ ನೋಡಿ ಹೇಗಿದ್ದಾನೆ ಅಂತ. ಬೆಳಿಗ್ಗೆ ಎದ್ದು, ಆ್ಯಕ್ಚುಲಿ ನಾವೇನು ಗಮ್ಮತ್ತೇನು ಮಾಡೋದಿಲ್ಲ, ಇವನು ಬೆಳಿಗ್ಗೆ ಎದ್ದು ನನ್ನ ಹತ್ರ ಹೇಳೋದಕ್ಕೆ ಶುರು ಮಾಡ್ದ, ನಾನು ಹೊಸ ಬಟ್ಟೆ ಹಾಕ್ತೀನಿ, ಹೊಸ ಬಟ್ಟೆ ಹಾಕ್ತೀನಿ ಅಂತ. ಅವನಿಗೆ ಪಂಚೆನೇ ಹಾಕಬೇಕು ಅಂತ. ಅವನ ಹತ್ರ ಪಂಚೆನೂ ತೆಗ್ದಿಲ್ಲ. ಇದು ಅವನು 5 ವರ್ಷ ಇದ್ದಾಗ ಅವನಿಗೆ ತೆಗ್ದಿರೋ ಪಂಚೆ. ತೋರಿಸು ಹಾನ. ಆ್ಯಂಡ್ ಬಟ್ಟೆ ಶರ್ಟ್ ಮಾತ್ರ H&M ಇದು, ಅದು ಚೆನ್ನಾಗಿದೆ ಶರ್ಟ್. ಅದು ಪಂಚೆ ಮಾತ್ರ ಇಷ್ಟೇ ಉದ್ದ, ಹೀಗೆ ಹೀಗೆ ಇರೋದು, ತುಂಬ ಚೆಂದ ಇದೆ ಇದು. ಇವಳನ್ನ ಒಂದು ರೆಡಿ ಮಾಡಿ ಒಂದು ಎರಡು ವಿಡಿಯೋ ತಗೊಳ್ಳೋಣ ಅಂದರೆ ಬಂದೇ ಇಲ್ಲ, ಬರೀ ಕಿರಿಕಿರಿ. ಬಂಗಾರ ಜೋಯ್ ಅಹನು ಜೋಯ್ ಚಾಚಿ, ಕಣ್ಣು ಕಣ್ಣು ಮುಚ್ಚಿ ಚಾಚಿ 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 ಅಣ್ಣ ಚಾಚಿ ಚಾಚಿ ಜೋ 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 ಜೋಯಿ.
ಊ ಊ ಊ ಜೋ ಜೋ ಆ. ನಾನು ಮೋದಕ ಮಾಡಿದ್ದೆ, ಅಂದರೆ ಇದು ಕಡುಬಲ್ಲೇ ಮಾಡಿರೋದು, ಜಸ್ಟ್ ಕೈಯಲ್ಲೇ ಶೇಪ್ ಕೊಟ್ಟಿದ್ದು. ಸೊ ಬೆಳಗ್ಗೆಯಿಂದ ಆಹಾನಿಗೆ ಒಂದೇ ಕೆಲಸ, ಅದನ್ನು ತಿನ್ನೋದು. ಗಣಪತಿ ನಮ್ಮದು ಇವರೇ. ಪೋಯ್ ಪೋ ಮೂವ್ ಮಲ್ಪ, push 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 push. ಹಾಂ ಬರಡಿ, ಬಾ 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 ಮಹಿನಾ ಬಾ ಬಾ ಬಲ ಬಲ ಬಲ. ಏ ಹಲೋ, ಹಾಯ್, ನಮಸ್ಕಾರ, welcome to the channel. ಏನು ಗೊತ್ತಾ, ನನಗಿಂತ ಮುಂಚೆ ಹೊರಟು ನಿಂತಿದ್ದಾಳೆ ಮಹಿನಾ. ಏಯ್ ಚಿಚೆ ಕರಿತಾ ಇರೋದು ನೋಡಿ. ಇವಾಗ ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಇವಾಗ ಒಂದು ಆರ್ಡರ್ ಬಂದಿತ್ತು. ಸೊ ಇದು ಬಂದು ಎರಡು ಸ್ಯಾರಿ ಇದೆ ಇದರಲ್ಲಿ. ಇದು ಬಂದು ಪೋಸ್ಟಲ್ಲಿ ಕಳಿಸೋದಕ್ಕೆ, ವಿಲೇಜ್ ಅಡ್ರೆಸ್ ಆಗಿರೋದ್ರಿಂದ ಪೋಸ್ಟಲ್ಲಿ ಕಳಿಸ್ಬೇಕು. ಸಿಟಿ ಆದರೆ DTDC ಎಲ್ಲ ಯೂಸ್ ಮಾಡ್ಬೋದು, DTDC ಪ್ರೊಫೆಷ್ನಲಲ್ಲಿ ಕಳಿಸೋದು. ಇದು ವಿಲೇಜ್ ಅಡ್ರೆಸ್ ಆಗಿರೋದ್ರಿಂದ ಪೋಸ್ಟಲ್ಲಿ ಕಳಿಸ್ತೀನಿ, ಮನೆಗೇ ಹೋಗಿ ರೀಚ್ ಆಗುತ್ತೆ, ಪ್ರಾಬ್ಲಮ್ ಇರೋದಿಲ್ಲ. ಹಾಗಾಗಿ ಎರಡು ಸಾರಿ ಒಬ್ಬರು ಬುಕ್ ಮಾಡಿದ್ದಾರೆ, ಹಾಗೆ ಕಳಿಸ್ತಾ ಇದ್ದೆ. ಸೊ ಪೋಸ್ಟ್ ಆಫೀಸಿಗೆ ಹೋಗಬೇಕು, ಹಸ್ಬೆಂಡ್ ಹತ್ರನೇ ಕೊಡ್ಬೋದಿತ್ತು, ಬಟ್ ಅಷ್ಟು ಬೆಳಿಗ್ಗೆ ಓಪನ್ ಆಗಿರೋದಿಲ್ಲ ಅವ್ರು ಹೋಗೋ ಟೈಮಲ್ಲಿ. ಹಾಗಾಗಿ ನಾನೇ ಹೋಗಿ ಕಳಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಮಹಿನಾನ ಕರ್ಕೊಂಡು ಹೊರಟಿದ್ದೀನಿ. ಇವಾಗ ಒಂದು 10:30 ಆಗಿದೆ. ಇವಾಗೆಲ್ಲ ಓಪನ್ ಆಗಿರುತ್ತೆ ಅಲ್ವಾ, ಅದು ಗೌರ್ಮೆಂಟ್ ಅಲ್ವಾ. ನಿನ್ನೆ 2 ದಿವಸ, ಅದು ಮೊನ್ನೆನೇ ಬಂದಿದೆ ಬುಕ್ಕಿಂಗ್, ಕಳಿಸೋದು ಮಾತ್ರ ಇವತ್ತು ಕಳಿಸ್ತಾ ಇದ್ದೀನಿ. ಯಾಕೆಂದರೆ 2 ದಿವಸ 2 ದಿವಸ ರಜೆ ಇತ್ತು ಇರ್ಬೋದೇನು ಅಂತ ನಾನು ಹೋಗೇ ಇಲ್ಲ, ಇವತ್ತು ಕಳಿಸ್ಬೇಕು, ಹಾಗಾಗಿ ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಹೊರಟು ನಿಂತಿದ್ದಾಳೆ, ಬರೀ ಕಿರಿಕಿರಿ ಮಾಡ್ತಾಳೆ. ಬೆಳಗ್ಗೆ ನಿದ್ದೆ ಮಾಡ್ತಾಳೆ, ಅದು ಮಾಡಿಲ್ಲ, ಸ್ನಾನನೂ ಮಾಡಿಸಿಲ್ಲ. ಹಾಗೆ ಕೊಟ್ಟು ಬಂದು ಅದಾದಮೇಲೆ ಸ್ನಾನ ಮಾಡಿಸೋಣ ಅಂತ. ಮಳೆ ಬಂದರೆ ಅಂತ ಒಂದು ವೇಳೆ ನಡ್ಕೊಂಡು ಹೋಗೋದು ಹತ್ತಿರ ಇದೆ, ಮಳೆ ಬಂದರೆ ಅಂತ ಒಂದು ಕೊಡೆ ಹಿಡ್ಕೊಳ್ಬೇಕು. ಸೊ ಹಾಗೆ ವಿಡಿಯೋ ಮಾಡಿದ್ದು ಏನಕ್ಕೆ ಅಂದರೆ, ಯಾರಿಗಾದರೂ ನನ್ನಲ್ಲಿರುವಂಥ ಕಲೆಕ್ಷನ್ ಬೇಕು ಅಂದರೆ ನನಗೆ DM ಮಾಡಿ, ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಮೆಸೇಜ್ ಮಾಡ್ಬೋದು. ಹಾಗೆ ನನ್ನ ಹೊಸ ಇನ್ಸ್ಟಾಗ್ರಾಮ್ ಪೇಜ್ ವಿಪಮ್ ಕಲೆಕ್ಷನ್, ಅದನ್ನು ಫಾಲೋ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಒಳ್ಳೊಳ್ಳೆ ಕಲೆಕ್ಷನ್ಗಳು, ಒಳ್ಳೆ ಕ್ವಾಲಿಟಿ ಸ್ಯಾರಿಗಳನ್ನೆಲ್ಲ ನಾವು ತರಿಸ್ಕೊಳ್ತೀವಿ, ಸ್ಟಾಕ್ ಇಟ್ಕೊಂಡಿದ್ದೀವಿ. ಸೊ ಕೇಳ್ಬೋದು ನೀವು. ಆ್ಯಂಡ್ ಇಮೇಜಸ್, ವಿಡಿಯೋಸ್ ಏನಾದರೂ ಬೇಕಂದರೆ ನನಗೆ ವಾಟ್ಸಪ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಸೊ ಆರ್ಡರ್ ಕೊಡಿ, ಓಕೆನಾ? ಆ್ಯಂಡ್ ನಾವೇನೋ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದಕ್ಕೆ ತುಂಬಾ ಶ್ರಮ ಪಡಬೇಕು. ಕಷ್ಟಪಟ್ಟರು ಒಂದೊಂದು ಸಲ ಬೇಜಾರಾಗುತ್ತೆ, ಏನೋ ನಾವು ರಾಂಗ್ ಡಿಸಿಷನ್ ತಗೊಂಡಿದ್ದೀನೋ ಅಂತೆಲ್ಲ ಅನಿಸ್ಬಿಡೋದು ನನಗೆ. ಬಟ್ ನಮ್ಮ ಹಾರ್ಡ್ ವರ್ಕ್, ನಾವು ಕಷ್ಟಪಡೋದು ವರ್ಕ್ ಮಾಡ್ತೀವಿ, ಅದೇ ನಮಗೆ ಬೆಲೆ ಕೊಡೋದು. ಇವಾಗೆಲ್ಲ ಎಲ್ಲರೂ ಈ ಬಿಸ್ನೆಸ್ನ ಮಾಡ್ತಾರೆ. ಲೈಕ್ ದೊಡ್ಡ ದೊಡ್ಡ ಜಾಸ್ತಿ ಜಾಸ್ತಿ ಫಾಲೋವರ್ಸ್ ಇರ್ತಾರಲ್ವ, ಅಂಥವರಿಗೆಲ್ಲ ಒಳ್ಳೆ ಪ್ರಾಫಿಟ್. ಅವರನ್ನು ಕಣ್ಮುಚ್ಕೊಂಡು ನಂಬ್ತಾರೆ. ನಮ್ಮಂಥ ಸ್ವಲ್ಪ ಸ್ವಲ್ಪ ಫಾಲೋವರ್ಸ್ ಇದ್ದವರನ್ನು ನಂಬೋದಕ್ಕೂ ಭಯ ಪಡ್ತಾರೆ. ನಮ್ಮಂಥ ಸ್ವಲ್ಪ ಸ್ವಲ್ಪ ಫಾಲೋವರ್ ಇದ್ದವರನ್ನು ಅಷ್ಟು ಬೇಗ ಟ್ರಸ್ಟ್ ಮಾಡೋದಿಲ್ಲ, ಭಯ ಇರುತ್ತೆ, ಕಳಿಸ್ತಾರೋ ಇಲ್ವೋ, ಇವ್ರ ಹತ್ರ ಸ್ಯಾರಿ ಇದೆಯೋ ಇಲ್ವೋ ಅನ್ನೋದೆಲ್ಲ ಇರುತ್ತೆ. ಹಾಗಾಗಿ ಈ ಕಡಿಮೆ ಫಾಲೋವರ್ಸ್ ಇದ್ದವ್ರು ಏನಂದರೆ ಅಲ್ಲೇ ಇರ್ತಾರೆ, ಬೆಳೆಯೋದೇ ಇಲ್ಲ. ಜಾಸ್ತಿ ಇದ್ದವರು ಬೆಳ್ಕೊಂಡು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಜನನೂ ಅಷ್ಟೇ, ಜಾಸ್ತಿ ಫಾಲೋವರ್ಸ್ ಇದ್ದವರನ್ನೇ ಟ್ರಸ್ಟ್ ಮಾಡೋದು, ಕಮ್ಮಿ ಕಮ್ಮಿ ಫಾಲೋವರ್ಸ್ ಇದ್ದರೆ ಅವರನ್ನು ನಂಬೋದು ಇಲ್ಲ. ಅವ್ರು ಮಾಡುವಂಥ ಕೆಲಸಗಳು ಹಾಗಾಗಿ ಅವರು ಬೆಳೆಯೋದಕ್ಕೂ ಕಷ್ಟ ಆಗುತ್ತೆ. ಸೊ ಹಾಗೆ ಮಾಡಬೇಡಿ, ಪಾಪ ಅವರು ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ, ಆ ಒಂದು ಹಾರ್ಡ್ ವರ್ಕಿಗಾದರೂ ಬೆಲೆ ಕೊಡಬೇಕಲ್ವ. ಸೊ ಇದು ನನ್ನ ಒಪಿನಿಯನು. ಹಾಗೆ ನಾವಿಬ್ಬರು ರೆಡಿ ಆಗಿದ್ದೀವಿ. ಇವಳು ಬರೋದಕ್ಕೆ ರೆಡಿ ಆಗಿದ್ದಾಳೆ. ಮಳೆ ಬರೋ ಥರ ಇದೆ, ಹೋಗೋದು. ಅವಳನ್ನು ಹಿಡ್ಕೊಂಡು ಹೋಗಿ ಒಂದು ಕೊರಿಯರ್ ಕಳಿಸಿ ಬರೋದು. ನೋಡಿ, ದೊಡ್ಡ ಬ್ಯಾಗ್ ಇಟ್ಕೊಂಡಿದ್ದೀನಿ, ಇದು ಅವಳನ್ನು ಎತ್ಕೋಬೇಕಲ್ಲ, ಹಾಗಾಗಿ ಹಾಗಣ ಈ ಥರ ಕೆಲಸ ಮಾಡೋದಕ್ಕೆ ನಂಗೆ ಖುಷಿ ಆಗುತ್ತೆ ಗೊತ್ತಾ. ಏನೋ ಒಂದು ನನ್ನದೇ ಕೆಲಸ, ನಾನೇ ಹೇಗೆ ಬೇಕಾದ್ರೂ ಮಾಡ್ಬೋದು ಅಂತ ತುಂಬಾ ಏನೋ ಹ್ಯಾಪಿನ ಮಾಡ್ತೀನಿ, ಖುಷಿಯಿಂದ ಮಾಡ್ತೀನಿ, ಶ್ರಮ ಪಡ್ತೀನಿ, ಅಷ್ಟೇ. ಹಾಗೋಣ ಬೈ. ಶೂ ಪಾಡ್ಗ, ಶೂ ಪಾಡ್ಗ, ವೆಯ್ಟ್. No no Mahina.
ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಇತ್ತೀಚೆಗೆ ಲೈಕ್ಗಳು ಕಮ್ಮಿ ಆಗ್ತಾ ಇದೆ. ನಿಮಗೆ ವಿಡಿಯೋಗಳು ಇಷ್ಟ ಆಗಿಲ್ಲ ಅಂದ್ರೂ ಆದ್ರೂ ಕಮೆಂಟಲ್ಲಿ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.